Bengaluru ಉತ್ತರ ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿರುವ G mariswamy ಸಂಘಟನೆಗೆ ಇಳಿದಿದ್ದಾರೆ. ಕ್ಷೇತ್ರದಲ್ಲಿರುವ ಪ್ರಮುಖ ಜೆಡಿಎಸ್ ಹಾಗೂ bjp ಮುಖಂಡರನ್ನ ಭೇಟಿ ಮಾಡಿ ಸಹಕಾರ ಕೋರ್ತಿದ್ದು, ಈ ಮೂಲಕವಾಗಿ ಬಹುತೇಕ ಟಿಕೆಟ್ ಖಚಿತ ಎನ್ನುವ ನಿಟ್ಟಿನಲ್ಲಿ ಕ್ಷೇತ್ರದಲ್ಲಿ ಪ್ರವಾಸ ಮಾಡ್ತಿದ್ದಾರೆ. ಪ್ರತಿಯೊಬ್ಬ ಮುಖಂಡರುಗಳಿಗೂ ಭೇಟಿ ಕೊಟ್ಟು ಹಾಗೂ ಸ್ಥಳೀಯವಾಗಿ ಸಂಘಟನೆ ಮಾಹಿತಿ ಪಡೆದುಕೊಳ್ತಿರುವ ಮರಿಸ್ವಾಮಿ ಹಳೆ ಮೈಸೂರು ಭಾಗದಲ್ಲಿ ಲಿಂಗಾಯತ ಸಮುದಾಯ ನಾಯಕತ್ವದ ಲಾಭವನ್ನ ಪಡೆದುಕೊಳ್ಳುವ ನಿರೀಕ್ಷೆಯಲ್ಲಿದ್ದಾರೆ. ಇನ್ನು BJP ಹೈಕಮಾಂಡ್ ಸಣ್ಣ ಮಟ್ಟದ ಸಿಗ್ನಲ್ ಸಿಕ್ಕ ಹಿನ್ನೆಲೆ ಪ್ರವಾಸವನ್ನ ಮತ್ತಷ್ಟು ಬಲಗೊಳಿಸಲಿದ್ದಾರೆ ಎನ್ನಲಾಗ್ತಿದ್ದು, ಹೀಗಾಗಿ ಎಲ್ಲಾ ಸಮುದಾಯದ ನಾಯಕರುಗಳನ್ನ ಭೇಟಿ ಮಾಡ್ತಿದ್ದು ಲೋಕಸಭೆಯ ಅಖಾಡವನ್ನ ಸಿದ್ಧಗೊಳಿಸುತ್ತಿದ್ದಾರೆ. ಹೀಗಿರುವಾಗ ಪ್ರಬಲ ಆಕಾಂಕ್ಷಿಗಳಾದ ಸಂಸದ ಸದಾನಂದಗೌಡ, ಸಂಸದೆ ಶೋಭಾ ಕರಂದ್ಲಾಜೆ ಅವರ ನಡುವೆ ಮಾಜಿ ಸಿಎಂ ಯಡಿಯೂರಪ್ಪ ಆಪ್ತ G mariswamyಗೆ ಟಿಕೆಟ್ ಸಿಗುತ್ತಾ ಅನ್ನೋದು ಸಹ ಗೊಂದಲದ ವಾತಾವರಣ ಸೃಷ್ಟಿಸುತ್ತಿದೆ.